ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಈ ವ್ಯಕ್ತಿಯನ್ನ ತಕ್ಷಣಕ್ಕೆ ನೋಡಿದ್ರೆ ಯಾರೋ ಅಮಾಯಕ ಪಾಪದ ವ್ಯಕ್ತಿ, ವಯಸ್ಸಾದಂತ ಅಜ್ಜ ಅಂತ ನಮ್ಮೆಲ್ರಿಗೂ ಕೂಡ ಅನ್ಸುತ್ತೆ. ಆದ್ರೆ ನೀವಂದುಕೊಂಡ ಹಾಗೆ ಸಾಮಾನ್ಯವಾದಂಥ ವ್ಯಕ್ತಿಯಂತೂ ಅಲ್ವೇ ಅಲ್ಲ. ಮಾಡಿರುವಂತ ಕ್ರೈಮ್ ಇದೆಯಲ್ಲ, ಅದು ಕೂಡ ಸಾಮಾನ್ಯ ಅಲ್ವೇ ಅಲ್ಲ. ಆದರೆ ಈ ವ್ಯಕ್ತಿ ಕ್ರೈಮ್ ಮಾಡಿದ್ದು ವಯಸ್ಸು ನಲವತ್ತೆಂಟು ನಲವತ್ತೊಂಬತ್ತರ ಆಸುಪಾಸು ಇದ್ದಾಗ. ಈ ವ್ಯಕ್ತಿಯನ್ನ ಬಂಧಿಸಿದ್ ಯಾವಾಗ ಗೊತ್ತಾ? ಅಂದ್ರೆ ಈಗ ಈ ವ್ಯಕ್ತಿ ಎಪ್ಪತ್ತೈದು ವರ್ಷ ತಲುಪಿದ ಬಳಿಕ, ಅಂದ್ರೆ ಇಪ್ಪತ್ತ ಮೂರು ವರ್ಷಗಳ ಕಾಲ ಪೊಲೀಸರಿಗೆ ಈ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಈ ಕಾರಣಕ್ಕಾಗಿ ಸದ್ಯ ರಾಜ್ಯದ ಗಮನವನ್ನ ಈ ಘಟನೆ ಸೆಳೀತಾ ಇದೆ. ನಾವೀಗ ಪೊಲೀಸರು ಬಂಧಿಸಿರುವಂತಹ ಕಾರಣಕ್ಕಾಗಿ ಪೊಲೀಸರಿಗೆ ಶಹಬಾಷ್ಗಿರಿಯನ್ನ ಕೊಡಬೇಕೋ ಅಥವಾ ಪೊಲೀಸರ ಮಹಾವೈಫಲ್ಯ ಅನ್ನಬೇಕೋ ಅನ್ನೋದನ್ನ ನೀವೇ ನಿರ್ಧರಿಸಿ. ಹಾಗೆ ಇನ್ನೊಂದು ಸಂಗತಿ ಏನಪ್ಪಾ ಅಂದ್ರೆ, ಈತ ಸಿಕ್ಕಬಿದ್ದಿದ್ದು ಹೇಗೆ ಅಂದ್ರೆ, ಈತ ಅಲ್ದಾಡಿ ಅಲ್ದಾಡಿ ಎಲ್ಲ ಕಡೆಗಳಲ್ಲೂ ಕೂಡ ಸುತ್ತಾಡಿ ಕೊನೆಗೆ ಸುಸ್ತಾಗಿ ತನ್ನ ಹುಟ್ಟೂರಿಗೆ ಬಂದಂತ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಈ ಕಾರಣಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸ್ವಾರಸ್ಯಕರವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇತ್ತು, ಅದನ್ನು ಗಮನಿಸ್ತಾ ಇದ್ದೆ. ಒಂದಷ್ಟು ಜನರ ಕಾಮೆಂಟ್ ಬಹಳ ಚೆನ್ನಾಗಿತ್ತು. ಈ ವ್ಯಕ್ತಿ ವಯಸ್ಸಿದ್ದಂಥ ಸಂದರ್ಭದಲ್ಲಿ ದುಡಿಮೆ ಮಾಡ್ದ, ತಿಂದ, ಆರಾಮಾಗಿದ್ದ. ಈಗ ವಯಸ್ಸಾಗಿದೆ, ದುಡಿಯುವಂತ ಶಕ್ತಿ ಕೈಯಲ್ಲಿ ಇಲ್ಲ. ಹೀಗಾಗಿ ಆ ವ್ಯಕ್ತಿ ಅಂದ್ಕೊಳ್ತಾನೆ, ಈಗ ನಾನು ಪೊಲೀಸರ ಕೈಗೆ ಸಿಕ್ಕಾಕೊಂಡ್ರೆ ಅಥವಾ ತನ್ನ ಊರಿಗೆ ಹೋದ್ರೆ ಹೇಗೂ ಪೊಲೀಸರು ಅರೆಸ್ಟ್ ಮಾಡ್ತಾರೆ, ಅಟ್ಲೀಸ್ಟ್ ಮೂರ್ ಹೊತ್ತು ಜೈಲಲ್ಲಿ ಊಟನಾದ್ರೂ ಸಿಗುತ್ತೆ ಎನ್ನುವ ಕಾರಣಕ್ಕಾಗಿ ಆತನೇ ಸಿಕ್ಕಿ ಬಿದ್ದಿದ್ದಾನೆ ಹೊರತು ಪೊಲೀಸರು ಇದರಲ್ಲಿ ಏನೋ ಸಾಧನೆ ಮಾಡಿಲ್ಲ ಎನ್ನುವ ರೀತಿಯಲ್ಲಿ ಜನ ಮಾತಾಡ್ತಿದ್ದಾರೆ. ಹಾಗಾದ್ರೆ ಏನಿದು ಇನ್ಸಿಡೆಂಟ್? ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿವರ, ಈ ಕಾರಣಕ್ಕಾಗಿ ಅದನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈತನ ಹೆಸರು ಹುಸೇನಪ್ಪ ಅಂತ ಹೇಳಿ, ಮೂಲತಃ ರಾಯಚೂರಿನ ಮಾನ್ವಿಯ ಅಲ್ದಾಳ್ ಗ್ರಾಮದ ವ್ಯಕ್ತಿ ಈತ. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಿರಿಯ ಸಹಾಯಕ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಿರ್ತಾನೆ. ಸಿಂಧನೂರು ತಾಲೂಕಿನ ಬಾದರ್ಲಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈತ ಸರ್ಕಾರಿ ನೌಕರಿಯಲ್ಲಿ ಇದ್ದಂತ ಕಾರಣಕ್ಕಾಗಿ ಈತನಿಗೆ ಹೆಣ್ಣು ಕೊಡೋದಕ್ಕೆ ತಾಮುಂದು ನಾಮುಂದು ಅಂತ ಎಲ್ಲರೂ ಬರ್ತಾ ಇರ್ತಾರಂತೆ. ಅದೇ ರೀತಿಯಾಗಿ ಈತ ಮೊದಲಿಗೆ ಒಂದು ಮದುವೆಯನ್ನ ಆಗ್ತಾನೆ. ಮದುವೆ ಆಗ್ತಾ ಇದ್ದ ಹಾಗೆ ಪತ್ನಿ ವಿಧಿವಶರಾಗಿ ಬಿಡ್ತಾರೆ. ಅದಾದ ಬಳಿಕ ಈ ವ್ಯಕ್ತಿ ಎರಡನೇ ಹೆಂಡತಿ, ಅಂದ್ರೆ ಎರಡನೇ ಮದುವೆಯನ್ನ ಆಗ್ತಾನೆ ಅಥವಾ ಎರಡನೇ ಹೆಂಡತಿ ಈತನ ಬದುಕಿಗೆ ಬರ್ತಾರೆ. ಆದ್ರೆ ಹೆಂಡತಿಯ ಜೊತೆಗೆ ಜಗಳ ಆಗಿ ಏನೇನೋ ಭಿನ್ನಾಭಿಪ್ರಾಯ ಆಗಿ ಆಕೆಯೂ ಕೂಡ ಈತನಿಂದ ದೂರ ಆಗ್ತಾಳೆ.
ಅದಾದ ಬಳಿಕ ಈತ ಸರ್ಕಾರಿ ನೌಕರಿಯಲ್ಲಿ ಇದ್ದಂಥ ಕಾರಣಕ್ಕಾಗಿ ಮೂರನೇ ಮದುವೆ ಅಂತ ಗೊತ್ತಿದ್ರೂ ಕೂಡ ಹೆಣ್ಣು ಕೊಡೋದಕ್ಕೆ ಕೊಪ್ಪಳದ ಇಂದರಗಿ ಭಾಗದವರೊಬ್ಬರು ಮುಂದೆ ಬರ್ತಾರೆ. ರೇಣುಕಮ್ಮ ಎನ್ನುವಂತ ಹೆಣ್ಣು ಮಗಳನ್ನ ಈತ ಮದುವೆ ಆಗ್ತಾನೆ. ಅಷ್ಟೊತ್ತಿಗಾಗಲೇ ಈತನಿಗೆ ಒಂದು ಹಂತದ ವಯಸ್ಸು ಆಗ ಹೋಗಿರುತ್ತೆ. ಆ ಹೆಣ್ಣು ಮಗಳಿಗೆ ಮಾಪ ಚಿಕ್ಕ ವಯಸ್ಸು. ಹೀಗಾಗಿ ಗಂಡ ಹೆಂಡತಿ ನಡುವೆ ಏಜ್ ಗ್ಯಾಪ್ ಇರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಡ ಹೆಂಡತಿ ನಡುವೆ ಸಣ್ಣ ಪುಟ್ಟ ಜಗಳ, ಭಿನ್ನಾಭಿಪ್ರಾಯ ಎಲ್ಲವೂ ಕೂಡ ಇರುತ್ತಂತೆ. ಅಷ್ಟು ಮಾತ್ರ ಅಲ್ಲ, ಹೆಂಡತಿಯ ಬಗ್ಗೆ ಆತನಿಗೆ ಒಂದಷ್ಟು ಅನುಮಾನ ಆ ರೀತಿಯೆಲ್ಲವೂ ಕೂಡ ಇರುತ್ತೆ. ಇದೇ ಅನುಮಾನ ಬೇರೆ ಬೇರೆ ರೂಪವನ್ನು ಪಡೆದು ತೀರಾ ಗಲಾಟೆ ಜಗಳ ಎಲ್ಲವೂ ಕೂಡ ಆಗಿ ಒಂದು ದಿನ ಹೆಂಡತಿಯನ್ನ ಅತ್ಯಂತ ಭೀಕರವಾಗಿ ಈತ ತನ್ನ ಕೈಯಾರೆ ಸಾಯಿಸಿ ಬಿಡ್ತಾನೆ. ಅದಾದ ಬಳಿಕ ಪೊಲೀಸರಿಗೆ ಸಿಕ್ಕಿ ಬೀಳ್ತೀನಿ ಎನ್ನುವ ಕಾರಣಕ್ಕಾಗಿ ಈತ ಮಾಡಿದಂಥ ಪ್ಲಾನ್ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಆ ಕಾರಣಕ್ಕಾಗಿ ಹೇಳಿದ್ದು ಈತ ಖತರ್ನಾಕ್ ಕ್ರಿಮಿನಲ್ ಅಂತ ಹೇಳಿ. ಏನ್ ಮಾಡ್ತಾನೆ, ತನ್ನ ಹೆಂಡತಿಯ ದೇಹವನ್ನ ಗೋಣಿ ಚೀಲದ ಒಳಗಡೆ ಈತ ತುಂಬುತ್ತಾನೆ. ಒಂದು ರೀತಿಯ ಲಗೇಜ್ ಪ್ಯಾಕ್ ರೀತಿಯಲ್ಲಿ ಅದನ್ನ ರೆಡಿ ಮಾಡ್ತಾನೆ. ಅದಾದ ಬಳಿಕ ಗಂಗಾವತಿಯಿಂದ ಬಳ್ಳಾರಿ ಕಡೆಗೆ ಹೋಗುವಂತ ಒಂದು ಸಾರ್ವಜನಿಕ ಸಾರಿಗೆ ಬಸ್ ನಿಂತ್ಕೊಂಡಿರುತ್ತೆ. ಆ ಬಸ್ಸಿಗೆ ತನ್ನ ಹೆಂಡತಿಯ ದೇಹ ಇದ್ದಂತ ಗೋಣಿ ಚೀಲವನ್ನ ಒಳಗಡೆ ತುಂಬುತ್ತಾನೆ. ತುಂಬ ಆದ ಬಳಿಕ ಕಂಡಕ್ಟರ್ಗೆ ಹೇಳ್ತಾನಂತೆ, ಇದು ಲಗೇಜು ಕಂಪ್ಲಿ ಆ ಕಡೆಗೆಲ್ಲಾದ್ರೂ ಇದನ್ನ ತಗೊಳ್ತಾರೆ, ನೀವು ಹೋಗಿ ಎನ್ನುವ ರೀತಿಯಲ್ಲಿ ಆತ ಕಳಿಸ್ಕೊಟ್ಟಿದ್ದಾನೆ. ಕಂಡಕ್ಟರ್ಗೆ ಆಗ್ಲಿ ಅಥವಾ ಬಸ್ಸಲ್ಲಿದ್ದವರಿಗಾಗ್ಲಿ ಯಾವುದೇ ರೀತಿಯಲ್ಲೂ ಕೂಡ ಅನುಮಾನ ಬಂದಿಲ್ಲ. ಆ ಲಗೇಜ್ ಹೀಗೆ ಹೋಗಿದೆ. ಅದರ ಲಗೇಜನ್ನು ಯಾರೂ ಕೂಡ ತೆಗೆದುಕೊಂಡಿಲ್ಲ. ಬಸ್ನ ಕೊನೆಯ ಸ್ಟಾಪ್ ಹತ್ರ ಹೋಗುವ ಸಂದರ್ಭದಲ್ಲಿ ಕಂಡಕ್ಟರ್ಗೆ ಡೌಟ್ ಬಂದಿದೆ. ಆ ಗೋಣಿ ಚೀಲವನ್ನ ತೆಗೆದು ನೋಡಿದಾಗ ಶಾಕ್ಗೆ ಒಳಗಾಗಿದ್ದಾರೆ. ಅದರ ಒಳಗಡೆ ದೇಹ ಇತ್ತು. ತಕ್ಷಣವೇ ಬಸ್ ಸಮೇತವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಪೊಲೀಸರು ಕೂಡ ಒಂದು ರೀತಿಯಲ್ಲಿ ಶಾಕ್ಗೆ ಒಳಗಾಗ್ತಾರೆ, ಯಾವ ರೀತಿಯಾಗಿ ಈತ ಖತರ್ನಾಕ್ ಪ್ಲಾನ್ ಮಾಡಿದ್ದಾನೆ ಅಂತ ಹೇಳಿ. ಅದಾದ ಬಳಿಕ ಯಾರು ಏನು ಎತ್ತ ಅಂತ ಹೇಳಿ ಪತ್ತೆ ಹಚ್ಚುವಂತ ಕೆಲಸವನ್ನ ಆರಂಭಿಕ ಹಂತದಲ್ಲಿ ಮಾಡಿದ್ದಾರೆ. ಆರಂಭದಲ್ಲಿ ಪೊಲೀಸರ ಫೇಲ್ಯೂರ್ ಏನು ಇಲ್ಲ ಇಲ್ಲ ಈತನನ್ನ ಬಂಧಿಸಿದ್ದಾರೆ ಅಥವಾ ಈತನನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಆ ಸಂದರ್ಭದಲ್ಲಿ ಈತ ಪೊಲೀಸರಿಂದ ಎಸ್ಕೇಪ್ ಆಗಿದ್ದಾನೆ. ಎಸ್ಕೇಪ್ ಆದಂಥವನೇ ಸೀದಾ ಓಡ್ ಹೋಗಿಬಿಟ್ಟಿದ್ದಾನೆ. ಓಡಿ ಹೋದಾಗ ಪೊಲೀಸರು ಒಂದಷ್ಟು ದಿನಗಳ ಕಾಲ ಈತನಿಗೋಸ್ಕರ ಹುಡುಕಾಟವನ್ನ ಆರಂಭಿಸಿದ್ದಾರೆ. ಆದರೆ ಆಗ ಫೋನ್ ಇರಲಿಲ್ಲ ಅಥವಾ ಈಗಿನಷ್ಟು ಟೆಕ್ನಾಲಜಿ ಯಾವುದು ಕೂಡ ಇರಲಿಲ್ಲ. ಇದೆಲ್ಲವೂ ಕೂಡ ಆಗಿದ್ದು ಎರಡು ಸಾವಿರದ ಎರಡನೇ ಇಸುವಿಯ ಆಸುಪಾಸಿನ ಸಂದರ್ಭದಲ್ಲಿ. ಹೀಗಾಗಿ ಪೊಲೀಸರಿಗೆ ಈತನಿಗೆ ಸಂಬಂಧಪಟ್ಟ ಹಾಗೆ ಆರಂಭಿಕವಾಗಿ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಅದಾದ ಬಳಿಕ ನಿರಂತರವಾಗಿ ಈತನಿಗೋಸ್ಕರ ಹುಡುಕಾಟ ಆರಂಭ ಆಗಿದೆ. ಆದ್ರೆ ಓರ್ವ ಸಾಮಾನ್ಯ ವ್ಯಕ್ತಿ ಪೊಲೀಸರ ಕೈಗೆ ಸಿಕ್ಕಂಥವನು, ಎಸ್ಕೇಪ್ ಆದಂಥವನು ಅದಾದ ಬಳಿಕ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾನೆ. ಈತ ಸ್ವಲ್ಪ ಸ್ವಲ್ಪದರಲ್ಲೇ ಪೊಲೀಸರಿಂದ ಮಿಸ್ ಆಗ್ತಾ ಇದ್ದ. ಅದಾದ ಬಳಿಕ ಬರ್ತಾ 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 ಈತ ಪೊಲೀಸರ ಕೈಗೆ ಸಿಕ್ಕೇ ಇಲ್ಲ. ಪೊಲೀಸರು ಹುಡುಕಾಟ ಒಂದಷ್ಟು ವರ್ಷಗಳ ಕಾಲ ಮುಂದುವರಿತು. ಅದಾದ ಬಳಿಕ ಪೊಲೀಸರಿಗೂ ಕೂಡ ಹುಡುಕಿ ಹುಡುಕಿ ಸುಸ್ತಾಗಿ ಅವರು ಕೂಡ ಸೈಲೆಂಟ್ ಆಗಿ ಬಿಟ್ರು. ಈತ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೇ ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಅಲ್ಲೇ ಒಂದು ಬರ್ತಿದ್ದಂಥ ದುಡಿಮೆಯ ಹಣದಲ್ಲಿ ಹೀಗೆ ಬದುಕನ್ನ ಸಾಗಿಸ್ಕೊಂಡು ಹೋಗ್ತಿರ್ತಾನೆ. ಒಂದಷ್ಟು ದಿನಗಳ ಕಾಲ ಈತನಿಗೂ ಕೂಡ ಪೊಲೀಸರ ಭಯ ಇತ್ತು. ಆದರೆ ಯಾವಾಗ ಪೊಲೀಸರು ಈತನನ್ನ ಹುಡುಕುವಲ್ಲಿ ಫೇಲ್ಯೂರ್ ಆಗಿಬಿಡ್ತಾರೋ ಈತನು ಕೂಡ ಪೊಲೀಸರಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಬಹಳ ದೂರ ಏನು ಇರಲಿಲ್ಲ ಅಂತ ಈ ರಾಯಚೂರಿನ ಆಸುಪಾಸಿನಲ್ಲೇ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಕೆಲಸವನ್ನ ಮಾಡಿಕೊಂಡು ಆರಾಮಾಗಿ ಬದುಕನ್ನ ಸಾಗಿಸ್ಕೊಂಡು ಹೋದ. ವಯಸ್ಸು ಕೂಡ ಕಳೀತಾ ಹೋಯಿತು. ಈತ ಕ್ರೈಮ್ ಮಾಡಿದಂಥ ಸಂದರ್ಭದಲ್ಲಿ ನಲವತ್ತೆಂಟರಿಂದ ನಲವತ್ತೊಂಬತ್ತರ ಆಸುಪಾಸು ಇತ್ತು. ಆಗ ಒಂದು ದುಡಿಮೆಗೆ ಶಕ್ತಿ ಇದ್ದಂಥ ವಯಸ್ಸು, ಹೀಗೆ ದುಡಿಮೆ ಮಾಡ್ಕೊಂಡ ಬದುಕನ್ನ ಸಾಗಿಸ್ತಾ ಹೋದ. ವಯಸ್ಸು ಎಪ್ಪತ್ತೈದರ ಆಸುಪಾಸಿಗೆ ಬರ್ತಾ ಇದ್ದ ಹಾಗೆ ಇನ್ನು ದುಡಿಮೆ ಮಾಡೋದಕ್ಕೆ ಆಗಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಸೀದಾ ತನ್ನ ಸ್ವಗ್ರಾಮ ಆಗಿರುವಂತ ಮಾನ್ವಿಯ ಆಲ್ದಾಳ್ಗೆ ಬರ್ತಾನೆ. ಅಲ್ಲಿಗೆ ಬಂದು ಹೆಚ್ಚು ಕಡಿಮೆ ಆರು ತಿಂಗಳು ಆಗಿತ್ತಂತೆ. ಹೀಗಾಗಿ ಪೊಲೀಸರು ಆರು ತಿಂಗಳಿಂದಲೂ ಕೂಡ ಆತನ ಮೇಲೆ ಕಣ್ಣನ್ನ ಇಟ್ಟಿರ್ತಾರೆ. ಅಂದ್ರೆ ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂತ ಸಂಗತಿ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ತುಂಬಾ ಜನ ಅಂದ್ಕೊಳ್ತೀವಿ ಒಂದಷ್ಟು ದಿನಗಳ ಕಾಲ ನಾವು ಕ್ರೈಮ್ ಮಾಡಿ ಪೊಲೀಸರ ಕೈಗೆ ಸಿಕ್ಕಾಕೊಂಡಿಲ್ಲ ಅಂದಾಗ ಪೊಲೀಸರು ಸುಮ್ಮನೆ ಬಿಟ್ಟು ಬಿಡ್ತಾರೆ ಅಥವಾ ನಮ್ಮ ಕಾನೂನು ಸುಮ್ಮನೆ ಬಿಡುತ್ತೆ ಅಂತ ಹೇಳಿ ಸಾಧ್ಯ ಇಲ್ಲ. ತಡವಾಗಿ ಆದರೂ ಕೂಡ ನೀವು ಅರೆಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ, ಅಥವಾ ಪೊಲೀಸರು ನಿಮ್ಮ ಮೇಲೆ ಸದಾ ಕಾಲ ಕಣ್ಣಿಟ್ಟಿರ್ತಾರೆ. ಒಂದಷ್ಟು ಕ್ಲೋಸ್ ಆಗದಂತ ಕೇಸ್ಗಳು ಇರ್ತಾವಲ್ಲ, ಅದು ಸದಾ ಕಾಲ ರನ್ನಿಂಗ್ ನಲ್ಲಿ ಇದ್ದೇ ಇರುತ್ತೆ. ಪೊಲೀಸರು ಒಂದಲ್ಲ ಒಂದು ರೀತಿಯಲ್ಲಿ ಕಣ್ಣನ್ನ ಇಟ್ಟೇ ಇಟ್ಟಿರ್ತಾರೆ. ಈತನ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ಪೊಲೀಸರು ಈತನ ಮೇಲೆ ಕಣ್ಣಿಟ್ಟಿದ್ರು. ಸ್ವಗ್ರಾಮಕ್ಕೆ ಬಂದಂತ ಮಾಹಿತಿ ಸಿಗ್ತಾ ಇದ್ದಾಗೆ ಆರು ತಿಂಗಳಿಂದ ಈತನ ಚಲನವಲನವನ್ನ ಗಮನಿಸ್ತಾ ಇದ್ರಂತೆ. ಅಂತಿಮವಾಗಿ ನಿನ್ನೆ ತಾನೇ ಪೊಲೀಸರು ಈತನನ್ನ ತಮ್ಮ ವಶಕ್ಕೆ ತೆಗೆದುಕೊಂಡು ಇದೀಗ ಕರ್ಕೊಂಡು ಬಂದಿದ್ದಾರೆ. ಕೋರ್ಟ್ ಮುಂದೆಯೂ ಕೂಡ ಪ್ರೆಸೆಂಟ್ ಮಾಡಿದ್ದಾರೆ. ಈತನನ್ನ ಜೈಲಿಗೆ ಕಳಿಸಲಾಗುತ್ತೆ, ಇಂತಿಷ್ಟು ವರ್ಷಗಳ ಕಾಲ ಅಂತ ಹೇಳಿ ಶಿಕ್ಷೆಯೂ ಕೂಡ ಪ್ರಕಟ ಆಗುತ್ತೆ. ನನ್ನ ಪ್ರಕಾರ ಜೀವನ ಪೂರ್ತಿ ಜೈಲಲ್ಲಿ ಕಳೆಯುವ ಪರಿಸ್ಥಿತಿ ನಿರ್ಮಾಣ ಆಗಬಹುದೇನೋ. ಇದೆಲ್ಲವನ್ನು ಕೂಡ ನೋಡಿದಾಗ ಅನ್ಸಿದ್ದೇನಪ್ಪ ಅಂದ್ರೆ, ಇಲ್ಲಿ ಪೊಲೀಸರ ಸಾಧನೆ ಅಥವಾ ಪೊಲೀಸರು ವಾವ್ ಅದ್ಭುತ ಕೆಲಸ ಮಾಡಿದ್ರು ಅಂತ ನಾವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ನನ್ನ ಪ್ರಕಾರ ಈ ವ್ಯಕ್ತಿಗೆ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಒಂದಷ್ಟು ವರ್ಷಗಳ ಕಾಲ ಸುತ್ತಾಡಿ ಸುತ್ತಾಡಿ ಸುಸ್ತಾಗಿ ಕೊನೆಗೆ ತಾನೇ ಊರಿಗೆ ಬಂದು ಪೊಲೀಸರ ಕೈಗೆ ಸಿಕ್ಕಾಕೊಂಡು ಹಾಗೆ ಕಾಣಿಸ್ತಾ ಇದೆ. ಮೂರು ಹೊತ್ತು ಜೈಲಲ್ಲಿ ಊಟನಾದ್ರೂ ಸಿಗ್ಲಿ ಎನ್ನುವ ಕಾರಣಕ್ಕಾಗಿ. ಈ ಸ್ಟೋರಿಯನ್ನ ಗಮನಿಸಿದಾಗ ಏನು ಹೇಳಬೇಕು ಅನ್ನೋದು ಗೊತ್ತಾಗೋದಿಲ್ಲ. ನೋಡಿ, ಓರ್ವ ಸಾಮಾನ್ಯ ವ್ಯಕ್ತಿ ಪೊಲೀಸರಿಗೆ ಹೇಗೆ ಚಳ್ಳೆ ಹಣ್ಣನ್ನು ತಿನ್ನಿಸಿಬಿಟ್ಟ ಅಥವಾ ಪೊಲೀಸರಿಂದ ಎಸ್ಕೇಪ್ ಆಗಿಬಿಟ್ಟ ಎಷ್ಟು ವರ್ಷಗಳ ಕಾಲ ಅಂತ ಹೇಳಿ ಇಪ್ಪತ್ತ್ ಮೂರು ವರ್ಷದ ಬಳಿಕ ಪೊಲೀಸರು ಬಂಧಿಸಿದ್ದಾರೆ. ಈಗ ಬಂಧಿಸಿ ಏನು ಪ್ರಯೋಜನ? ಇಳಿ ವಯಸ್ಸು, ಇನ್ನೇನು ಎಷ್ಟು ವರ್ಷ ಅಂತ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ನಮ್ಮ ಕಾನೂನು, ನಮ್ಮ ವ್ಯವಸ್ಥೆ ಇದೆಲ್ಲವನ್ನು ಕೂಡ ನೋಡಿದಾಗ ಒಮ್ಮೊಮ್ಮೆ ಒಂದು ರೀತಿಯಲ್ಲಿ ನಗು ಬರೋದಕ್ಕೆ ಶುರುವಾಗಿಬಿಡುತ್ತೆ. ನಿಮ್ಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.